Hi hello welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ಬೆಳಿಗ್ಗೆ ಬೆಳಿಗ್ಗೆನೇ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಹೊರಗಡೆ ಹೊರಟಿದ್ವಿ ನಾನು ಮತ್ತು ಅನಿತಕ್ಕ ಇಬ್ಬರು. ಅವ್ರೇನೋ ಕೆಲಸ ಇದೆ ಒಂದು ಸ್ವಲ್ಪ ಯಾರೋ ಮನೆ ಹತ್ರ ಹೋಗಿದ್ದು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ನಾನು ಇಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ದೆ, ಅವರು ಕೂಡ ಬಂದರು. ಈಗ ಹೊರಡೋದೆ, ಸ್ವಲ್ಪ ಶ್ರೀರಂಗಪಟ್ಟಣಕ್ಕೆ ಹೋಗಬೇಕಿತ್ತು, ಕೆಲಸ ಇತ್ತು. ಅದರಿಂದ ಅವ್ರು ಏನೋ ಕೆಲಸ ಇದೆ ಹೋಗಿದ್ದು ಬರ್ತೀನಿ ಅಂತ ಅಂದಿದ್ರು. ಅದಕ್ಕೆ ವೆಯ್ಟ್ ಮಾಡ್ತಾ ಐದು ನಿಮಿಷ ನಿಂತಿದ್ದೆ. ಅವರು ಕೂಡ ಬಂದರು. ಅವ್ರು ಬಂದಮೇಲೆ ಈಗ ಏನೋ ಫೈಲೆಲ್ಲ ತಂದಿದ್ರು, ಅದನ್ನೆಲ್ಲ ಡಿಕ್ಕಿಗೆ ಹಾಕ್ಕೊಂಡು ಗಾಡೀಲೇ ಹೊರಡ್ತಾ ಇದ್ದೀವಿ. ಬಸ್ಸಲ್ಲಿ ಹೋದರೆ ಟೈಮ್ ಆಗುತ್ತೆ ಇನ್ನು ಅಂತ ಅಂದ್ಬಿಟ್ಟು ಗಾಡೀಲೇ ಹೋಗೋಣ ಅಂತ ಅಂದ್ಬಿಟ್ಟು ಗಾಡಿನ ಗಾಡೀಲಿ ತಗೊಂಡು ಗಾಡಿ ಹೋಗ್ತಾ ಇದ್ದೀವಿ. ಈಗ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಹೊರಟಿದ್ದೀವಿ, ಬನ್ನಿ ಹೊರಡೋಣ. ಹಾಗೆ ಶ್ರೀರಂಗಪಟ್ಟಣದಲ್ಲಿ ಸ್ವಲ್ಪ ಕೆಲಸ ಐತೆ, ಆ ಕೆಲಸ ಮುಗಿಸ್ಕೊಂಡು ಬಂದು ಸ್ವಲ್ಪ ಅಂಗಡಿ ಬಾಗಿಲು ಕೂಡ ತೆಗಿಬೇಕಿತ್ತು. ಎರಡು ಬಟ್ಟೆ ಇತ್ತು, ಸ್ಟಿಚ್ ಹಾಕಬೇಕಿತ್ತು. ಅದನ್ನು ಆ ಸ್ಟಿಚ್ ಹಾಕ್ಬಿಟ್ಟು ಸಂಜೆ ಕಾರ್ತಿಕೆ ಇದೆ, ಇದು ಪಟ್ಲದಮ್ಮಂದು ಪಟ್ಲದಮ್ಮಂದು ಕಾರ್ತಿಕೆ ಇದೆ ನಮ್ಮೂರಲ್ಲಿ ಸಂಜೆಗೆ. ಚ ಅದಕ್ಕೆ ಈಗೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ ದೇವಸ್ಥಾನದ ಹತ್ರ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಅದಕ್ಕೂ ಕೂಡ ಹೋಗಬೇಕು ದೇವಸ್ಥಾನಕ್ಕೆ. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ಅನಿತಕ್ಕ ಇಬ್ಬರು ಕೂಡ ಹೊರಟಿದ್ದೀವಿ. ಏನಿಲ್ಲ, ಸ್ವಲ್ಪ ಕೆಲಸ ಬೇಗನೆ ಮುಗ್ದೋಗುತ್ತೆ, ಅದಕ್ಕೆ ಬೇಗ ಬೇಗ ಹೋದರೆ ಬೇಗ ಬರ್ಬೋದಲ್ವ, ಅದಕ್ಕೆ ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಈಗ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಡೆಕೋರೇಷನ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಹೂವಿನ ಅಲಂಕಾರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಕೂಡ ಹೊರಟು ಬಂದ್ವಿ. ಈಗ ಬಂದು ರೀಚ್ ಆದ್ವಿ. ಕೆಲಸ ಬೇರೆ ಯಾರು ಬೇರೆ ಊರವ್ರು ಕೂಡ ಬಂದಿದ್ದರು ಅಲ್ಲಿಗೆ. ಅವ್ರದ್ದು ಕ್ಲಿಯರ್ ಆದಮೇಲೆ ನಮ್ಮದು ಕ್ಲಿಯರ್ ಮಾಡಿಕೊಡ್ತೀನಿ ಅಂತಂದರು. ಅದಕ್ಕೆ ವೆಯ್ಟ್ ಮಾಡ್ತಾ ಕೂತಿದ್ವಿ. ಅಲ್ಲಿ ಬೇರೆಯವ್ರದ್ದು ಕ್ಲಿಯರ್ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಸರು, ನಮ್ಮದು ಕೂಡ ಕ್ಲಿಯರ್ ಮಾಡಿಕೊಡ್ತೀನಿ, ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಅಂತಂದ್ರಲ್ಲ, ಅದಕ್ಕೆ ವೆಯ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಕೂತಿದ್ದೀವಿ. ದೇವಸ್ಥಾನಕ್ಕೆ ಹೊರಡಬೇಕು, ಬಂದ್ವಿ. ದೇವಸ್ಥಾನಕ್ಕೆ ಹೋಗಿದ್ದು ಅಲ್ಲಿ ಕೆಲಸ ಬೇಗನೆ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಅಂಗಡಿಗೆ ಅಂಗಡಿಗೆ ಬಂದೆ, ಇಲ್ಲಿ ಬಟ್ಟೆ ಸ್ಟಿಚ್ ಹಾಕೋಣ ಅಂತ ಅಂದ್ಬಿಟ್ಟು ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂಥರ ಖುಷಿ ಅವಳ ಜೊತೆ ಆಟ.
ಅಮ್ಮ
ಎಷ್ಟೇ ಕಷ್ಟ ಇದ್ದರೂ ಎಷ್ಟೇ ನೋವಿದ್ರೂ ಅವಳ ಜೊತೆ ಆಟ ಆಡ್ಕೊಂಡಿದ್ರೆ ತುಂಬಾ ಖುಷಿ ಅನಿಸುತ್ತೆ. ಅದರಿಂದ ಅವಳ ಜೊತೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿಕೊಂಡು ಈಗ ಬೆಳಗ್ಗೆನೇ ಕೂಡ ಎಲ್ಲ ಸ್ನಾನ ಗಿಡ ಎಲ್ಲ ಮಾಡಿ ಮುಗಿಸಿ ಫ್ರೆಶ್ ಅಪ್ ಆಗಿ ಎಲ್ಲ ಕೂಡ ದೀಪ ಕೂಡ ಹಚ್ಚಿದ್ದು. ಅದಕ್ಕೆ ಇಲ್ಲಿ ಅಂಗಡಿಯಿಂದ ಹೋದ ತಕ್ಷಣ ಕೆಲಸ ಏನೇನಿದೆ ಮಾಮೂಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಡ್ತಾ ಇರೋದೆ.
ಮಾಮ ಮಾಮ
ಎಲ್ಲ ರೆಡಿ ಮಾಡಿಕೊಂಡು ಅಮ್ಮು ನಾನು ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ಆದರೆ ಏನಾಯಿತು ಅಂದರೆ ಮಳೆ ಬರ್ತಾಯಿದೆ ಜೋರಾಗಿ, ತುಂಬ ಮಳೆನೇ ನಿಲ್ತಿಲ್ಲ. ಹೇಗೆ ಹೋಗೋದು ಅಂತಲೂ ಕೂಡ ಗೊತ್ತಾಯ್ತಿಲ್ಲ. ಇಲ್ಲಿ ಅಮ್ಮು ಆಟ ಆಡ್ತಾ ಕೂತಾಳೆ. ಹಾಯ್ ಅಮ್ಮು, ದೇವಸ್ಥಾನಕ್ಕೆ ಬರಲ್ವಾ ನೀನು?
ಬರ್ತೀನಿ.
ಮತ್ತೆ ಇಲ್ಲಿ ಕುಂತಿದ್ಯಾ? ಹ್ಞೂ, ಯಾಕೆ ಬರಲ್ವೇನೆ?
ಹಾಕೊಂಡಿರ.
ಹ್ಞೂ.
ಹಾಕು.
ಏನಾಗ್ತಿದೆಯೇ? ಬೈಕ್ ಬೈಕ್ ಅಮ್ಮು ಬೈಕ್ ಹೋಯ್ತಾ ಇರೋದೆ ಅಮ್ಮು ಬೈಕಲ್ಲಿ. ಈಗ ರೆಡಿಯಾಗಿದ್ದೀವಿ ನಾವು, ಹೊರಡಬೇಕು. ಮಳೆ ನಿಂತ ತಕ್ಷಣ ಹೊರಡ್ತೀವಿ ದೇವಸ್ಥಾನಕ್ಕೆ. ನಮ್ಮೂರಿನ ಪಟ್ಲದಮ್ಮ ದೇವಸ್ಥಾನದಲ್ಲಿ ಕಾರ್ತಿಕೆ ಐತಿ ಇವತ್ತು. ನಮ್ಮೂರವರು ಕಾರ್ತಿಕೆ ಹಚ್ತಾರೆ, ಅವ್ರು ಕೂಡ ಹೇಳಿದ್ದಾರೆ. ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಮಳೆ ಬಿಡ್ತಾನೇ ಇಲ್ಲ, ಸುಮಾರು ಒನ್ ಅವರ್ ಮೇಲಾಯಿತು, ಮಳೆ ನಿಲ್ತಾನೇ ಇಲ್ಲ. ಫಸ್ಟ್ ಒಂದು ಸಲ ಜೋರಾಗಿ ಬಂತು, ಸ್ವಲ್ಪ ಕಮ್ಮಿ ಆಗಿದೆ, ಆದರೂ ಕೂಡ ನಿಲ್ತಾನೇ ಇಲ್ಲ. ನೋಡಿ ಯಾವ ರೀತಿ ಬರ್ತಾ ಇದೆ, ಅವಾಗಿಂದನೂ ಸ್ಟಾಪೇ ಆಗ್ತಿಲ್ಲ. ಹೋಗಬೇಕು. ನೀರು ಕೂಡ ಬಿಟ್ಟಿದ್ರು, ಹಾಗೆ ಪೈಪೆಲ್ಲ ಬಿದ್ದಿದೆ, ಪೈಪ್ ಕೂಡ ಮಡಚಿಟ್ಟಿಲ್ಲ. ಮಳೆ ಬರ್ತಾ ಇದೆಯಲ್ಲ, ಈಚೆಗೆ ಹೋಗೋಕ್ಕೆ ತುಂಬಾ ಇದಾಗ್ತಾ ಇದೆ. ತುಂಬ ಹೆವಿ ಮಳೆ ಬರ್ತಾ ಇದೆ. ರಂಗೋಲಿ ಎಲ್ಲ ವೇಸ್ಟ್ ಆಯಿತು. ತುಳಸಿ ಕಟ್ಟೆ ದೀಪ ಕೂಡ ಹಚ್ಚಿದೆ, ಅದು ಕೂಡ ವೇಸ್ಟ್, ಎಲ್ಲ ವೇಸ್ಟ್. ಬರ್ತಾನೆ ಇದೆ ಮಳೆ, ನಿಲ್ತಾನೆ ಇಲ್ಲ. ಇಲ್ಲ ಮನೇಲಿರೋದು ಅಷ್ಟೆ. ಏನು ಮಾಡೋಣ, ತುಂಬ ಆಸೆ ಇತ್ತು ಹೋಗ್ಬೇಕು ಅಂತ, ಮಳೆ ನಿಲ್ತಾ ಇಲ್ಲ. ಮಳೆ ನಿಂತ ತಕ್ಷಣ ಹೋಗ್ತಾ ಇರೋದೆ. ಅಷ್ಟರೊಳಗೆ ನಮ್ಮ ಮನೆಯವರು ಕೂಡ ಹೋಟೆಲ್ ಮುಗಿಸ್ಕೊಂಡು ಬರ್ತಾರೆ. ಅಪ್ಪ ಏನಮ್ಮ ಏನಮ್ಮ ಏನವ
ದವ್ವ ಅಲ್ಲಿ ಬರ್ತದೆ, ಅಲ್ಲಿ ಗುಡಿತು,
ಏನು ಕೊಡೋದು ಅಲ್ಲಿ ಏನಲ್ಲಿ?
ಅಲ್ಲಿ
ಒಂದು ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡೋದಕ್ಕೆ ನನಗೆ ಪಪ್ಪಿ
ಅಲ್ಲಿ ಅಲ್ಲಿ ಹಾಯ್.
ನೋಯ್ತದೆ ಕಣೆ. ಕರೆಂಟು ಹೋಯ್ತು, ಕರೆಂಟು ಬತ್ತು, ಮಳೆ ಮಾತ್ರ ನಿಲ್ಲೇ ಇಲ್ಲ. ಹೋಗೋಣ,
ನಡೀರಿ.
ಹೊರಡೋಣ ಬನ್ನಿ. ಹಾಗೆ ಮಳೆ ಕೂಡ ನಿಲ್ತು, ನಾವು ಹೊರಡೋಣ ಅಂತ ಅಂದ್ಬಿಟ್ಟು ಈಗ ಹೊರಟಿದ್ದೀವಿ. ಇಲ್ಲಿ ನಾನು ಮತ್ತು ಮಕ್ಕಳು ಇಲ್ಲಿ ಅಂಗಡಿ ಹತ್ರನೇ ಬಂದ್ವಿ ಹೋಗೋಣ ಅಂತ ಅಂದ್ಬಿಟ್ಟು. ಮಳೆ ಕೂಡ ನಿಂತಿದೆ ನೋಡಿ, ಯಾರೂ ಇಲ್ಲ, ಜನಗಳು ಎಲ್ಲ ದೇವಸ್ಥಾನದ ಹತ್ರ ಹೋಗಿದ್ದಾರೆ ಆಲ್ರೆಡಿ. ಇಲ್ಲಿ ಅಂಗಡಿ ಬಾಗಿಲು ತೆಗ್ದಿದ್ರಲ್ಲ ಮಾವ, ಅದಕ್ಕೆ ಅವ್ರನ್ನ ಅಂಗಡಿ ಬಾಗಿಲು ಹಾಕ್ಕೊಂಡು ನೀವು ಬನ್ನಿ ಅಂತ ಅಂದ್ಬಿಟ್ಟು ಇಲ್ಲಿ ಛತ್ರಿ ಕೂಡ ತಗೊಬಂದಿದ್ವಿ ಹೋಗೋಣ ಅಂತ ಅಂದ್ಬಿಟ್ಟು. ಮಳೆ ಕೂಡ ನಿಂತೈತಲ್ಲ, ಇಲ್ಲೇ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಪೂರ್ವಿಕ್ ಖಾಲಿ ರೆಡಿಯಾಗಿ ನಿಂತಿದ್ದಾನೆ ಹೊರಡೋಕ್ಕೆ. ಇಲ್ಲ ಮನೆಯವರು ಕೂಡ ಅಂಗಡಿ ಬಾ ಹೋಟೆಲ್ ಬಾಗ್ಲಾಕ್ತಾ ಇದ್ದಾರೆ ಹೊರಡೋಣ ಅಂತ ಅಂದ್ಬಿಟ್ಟು. ಈಗ ಅವರು ನಾವು ಕೂಡ ಎಲ್ಲ ಹೊರಟಿದ್ದೀವಿ ನೋಡಿ. ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಂದರೆ ಸೂಪರ್. ರಿಯಲಾಗಿ ವೀಡಿಯೋದಲ್ಲಿ ಇಷ್ಟು ಚೆನ್ನಾಗಿ, ಇದಕ್ಕಿಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಯಲಾಗಿ ಕೂಡ. ತುಂಬ ದೇವಸ್ಥಾನದ ಹತ್ರ ಫುಲ್ ಹೋಗೋ ತನಕನೂ ಕೂಡ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದರು, ತುಂಬಾ ಚೆನ್ನಾಗಿತ್ತು.
ತುಂಬ ದಿನಗಳ ನಂತರ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿದೆ, ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಟೈಮ್ ಕೂಡ ಇರಲಿಲ್ಲ. ಯಾಕೆಂದರೆ ತುಂಬ ಬ್ಯುಸಿ ಇದ್ದೆ, ಸ್ವಲ್ಪ ಬಟ್ಟೆಗಳಿತ್ತು ಸ್ಟಿಚ್ ಮಾಡೋದು, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ವೀಡಿಯೋ ಮಾಡ ಅಪ್ ಈಗ ಎಡಿಟ್ ಮಾಡಿ ಸ್ವಲ್ಪ ವೀಡಿಯೋನ ಹಾಕಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹೊರಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಈಗ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ಜನ ಆಲ್ರೆಡಿ ಹೋಗಿದ್ದಾರೆ ಎಲ್ಲ, ಇನ್ನೊಂದು ಸ್ವಲ್ಪ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಫುಲ್ ಎಲ್ಲ ಈಗ ಅರೇಂಜ್ಮೆಂಟ್ ಮಾಡಿದರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಹೊರಡ್ತಾ ಇದ್ದಾರೆ. ಈಗ ಸ್ವಲ್ಪ ಜನ ಹೊರಡ್ತಾ ಇದ್ದಾರೆ, ಸ್ವಲ್ಪ ಜನ ನಡ್ಕೊಂಡು ಬರ್ತಾರೆ, ಸ್ವಲ್ಪ ಜನ ಗಾಡೀಲಿ ಬರ್ತಾರೆ. ಈಗೇನು ಭಯ ಅನಿಸಲ್ಲ, ಸ್ವಲ್ಪ ಹತ್ರನೇ ಇರೋದಲ್ವ ದೇವಸ್ಥಾನ, ಅದಕ್ಕೋಸ್ಕರ ನಡ್ಕೊಂಡೇ ಹೋಗ್ತಾರೆ ಜನಗಳೆಲ್ಲ. ಈಗ ದೇವಸ್ಥಾನದ ಹತ್ರ ಬಂದ್ವಿ ನೋಡಿ. ಗಾಡಿ ವೆಹಿಕಲ್ ಎಲ್ಲ ತುಂಬಾ ಜನ ಇದ್ದರು, ತುಂಬಾ ರಶ್ ಇತ್ತು, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಎಲ್ಲ ಬಂದಿದ್ದಾರೆ, ಬೈಕಲ್ಲಿ ಕಾರಲ್ಲಿ ಎಲ್ಲ ಕೂಡ ಬಂದಿದ್ದರು, ತುಂಬಾ ರಶ್ ಇತ್ತು. ಈಗ ನಾವು ಕೂಡ ಬಂದು ರೀಚ್ ಆದ್ವಿ.
ಮಮ್ಮಿ ಎಲ್ಲ
ಏಯ್
ಏ ಮೇಡಮ್, ಮುಂದಕ್ಕೆ ಹೋಗ್ತಾ
ಎಲ್ಲ ನಿನ್ನೆ ತೆಗಿತೀನಿ.
ಆಯ್ ಬೋರಮ್ಮ.
ಅದಕ್ಕೆ ಇನ್ನೂ ಬರ್ಲಿಲ್ಲ.
ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ತುಂಬಾ ಚೆನ್ನಾಗಾಯಿತು ದರ್ಶನ ಕೂಡ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಪ್ರಸಾದ ಕೂಡ ತಿನ್ಕೊಂಡು ಈಗ ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಕಾಯ್ತಾ ಇದ್ದೀನಿ. ಅವರು ಕೂಡ ತೆ ನಮ್ಮ ಪ್ರಸಾದ ತಿನ್ಕೊಂಡು ಈಗ ಬರ್ತಾ ಇದ್ದಾರೆ.
ಊಟ ಆಯ್ತು ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇದೀವಿ.
ನಿಮ್ಮ ಅವ್ವ ಬೇಡವಾ?
ಬೇಡ, ನನ್ನೊಳಗೆ.
ನಿಮ್ಮ ಅವ್ವ ಬೇಡವಾ?
ಅಯ್ಯಯ್ಯೋ,
ಯಾಕೆ? ಎಷ್ಟು ತಾಯಿ ಬೇಡವಾ? ನಿಮ್ಮ ಅವ್ವ ಬೇಡವಾ?
ಯಾಕೆ ಹಿಂದಕ್ಕೆ ಹೋಯ್ತಿದ್ಯಾ? ಹಾ, ಹೋಗು ಹೋಗು. ದೇವಸ್ಥಾನದಿಂದ ಬಂದ್ವಿ. ಊಟ ಕೂಡ ಮುಗಿಸ್ಕೊಂಡು ಪ್ರಸಾದ ಕೂಡ ತಿನ್ಕೊಂಡು ಈಗ ತಾನೇ ಬಂದ್ವಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Take care.